Siddaramaiah ಹಾಗೂ DK Shivakumar ಇಬ್ಬರೂ ಕೂಡ ತಮ್ಮ ಕೈಯಲ್ಲಿದ್ದಂತಹ ಗೋಲ್ಡನ್ ಆಪರ್ಚುನಿಟಿನ ಕಳ್ಕೊಂಡೇ ಬಿಟ್ರು. ಬೆಳ್ಳಿ ತಟ್ಟೆಲಿ ಇಟ್ಕೊಡೋದು ಅಂತಾರಲ್ಲ, ಹಂಗೆ ಕೊಟ್ಬಿಟ್ರು. ಹಾಗಾದ್ರೆ ಯಾರ ಕೈಗೆ ಹೋಯ್ತದು? ಆ ಗೋಲ್ಡನ್ ಆಪರ್ಚುನಿಟಿ ಹೋಗಿದ್ದು ಯಾರ ಕೈಗೆ? ನೋಡಿ, ಇದು ಕೇವಲ ಗೋಲ್ಡನ್ ಆಪರ್ಚುನಿಟಿಯನ್ನ ಕೈ ಬಿಟ್ಟಿದ್ದಷ್ಟೇ ಅಲ್ಲ, ಇಬ್ಬರೂ ಒಂದು ದೊಡ್ಡ ಬ್ಲಂಡರ್ ಮಾಡಿಬಿಟ್ರು. ಬಹುಶಃ ಮತ್ತೆ ಸರಿಪಡಿಸಿಕೊಳ್ಳಲಾಗದಂತಹ ತಪ್ಪು ಇಬ್ಬರಿಂದಲೂ ಆಗೇ ಹೋಯ್ತು. ಅದರಲ್ಲೂ ಕೂಡ ನಾನು ಹೇಳ್ತಿರೋದು ಮುಖ್ಯಮಂತ್ರಿ ಪಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತಿರೋದು, ಬೇರೆ ಯಾವ ಇಶ್ಯೂನೂ ಅಲ್ಲ ಇದು. ಈಗ ನಡೀತಾ ಇರೋದು ಅದೇ ವಿಷಯ ಅಲ್ವಾ, ಅದೇ ಸಬ್ಜೆಕ್ಟ್ ಅಲ್ವಾ? ಅದರ ನಡುವೆ ನೋಡಿ, ಕಣ್ಣೆದುರುಗಡೆ ಕಾಣಿಸ್ತಾ ಇರುವಾಗಲೇ ಗೊತ್ತಿದ್ದು ಗೊತ್ತಿದ್ದು ಇಂಥ ಅಪರಾಧ ಮಾಡ್ಬಿಟ್ರಲ್ಲ ಇವರು ಅನ್ನೋದು. ಏನ್ ಮಾಡಿದ್ರು ಹಾಗಾದ್ರೆ? ಸಿದ್ದರಾಮಯ್ಯನವ್ರು ಮಾಡಿದ ತಪ್ಪೇನು, DK Shivakumar ಮಾಡಿದ ತಪ್ಪೇನು? ಇಬ್ಬರೂ ಸೇರಿ ತಮ್ಮ ಕೈಯಲ್ಲಿದ್ದಂತಹ ಗೋಲ್ಡನ್ ಆಪರ್ಚುನಿಟಿಯನ್ನ ಕಳೆದುಕೊಂಡಿದ್ದು ಹೇಗೆ? ಯಾರ ಕೈ ಕೊಟ್ರು ಅದನ್ನ? ಯಾರ ಕೈಗೆ ಸಿಕ್ತು? ಏನಾಗುತ್ತೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಹಾಗೂ ಸಿದ್ದರಾಮಯ್ಯ ಅವರಿಬ್ಬರು ಈಗ ಇಡೀ ದೇಶದ ಕೇಂದ್ರಬಿಂದು ಆಗಿದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟ ಬಿಡೋದಿರಲಿ, ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಈ ಕಡೆ DK Shivakumar ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ನಿಂತಿದ್ದಾರೆ ಅಲ್ವಾ? ಈ ನಡುವೆ ಇಬ್ಬರ ಕೈಯಲ್ಲೂ ಒಂದು ಗೋಲ್ಡನ್ ಆಪರ್ಚುನಿಟಿ ಇತ್ತು, ಕಳ್ಕೊಂಬಿಟ್ರು, ಹೋಯ್ತು, ಇನ್ನದು ಸಿಗದೇ ಇಲ್ಲ. ಹೇಳ್ತೀನಿ ಕೇಳಿ, ನೋ ವೇ, ಚಾನ್ಸೇ ಇಲ್ಲ. ಯಾಕಂದ್ರೆ ಅಂತಹ ಒಂದು ಅಪರಾಧ ಇಬ್ಬರಿಂದ ಆಗಿ ಹೋಗಿದೆ. ಏನು ಮಾಡಿದ್ರು ನೋಡಿ, ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಎಂಟ್ರಿ ಕೊಡ್ತೋ ಆಗ ಇಬ್ಬರಿಗೂ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಒಂದು ಗೋಲ್ಡನ್ ಆಪರ್ಚುನಿಟಿಯನ್ನು ಕೊಡ್ತು. ಮನಸ್ಸು ಮಾಡಿದ್ರೆ ನಾನು ಹೇಳ್ತೀನಿ ಕೇಳಿ, ಬರೀ ಈ ಅವಧಿ ಅಲ್ಲ, ಮುಂದಿನ ಅದು ಯಾವಾಗಲೇ ಆಗಲಿ, ಯಾವಾಗ ಕಾಂಗ್ರೆಸ್ ಬಂದರೂ ಕೂಡ ಇವರಿಬ್ಬರು ಲೀಡಲ್ಲಿರುವಂತಹ ಒಂದು ಗೋಲ್ಡನ್ ಆಪರ್ಚುನಿಟಿ ಇತ್ತು, ಅದನ್ನು ಕಳ್ಕೊಂಬಿಟ್ರು. ಯಾರ್ದೋ ಪಾಲಾಗೋಯ್ತು, ಯಾರ ಪಾಲಾಯಿತು ಅದನ್ನು ನಾ ಹೇಳ್ತೀನಿ. ಏನು ಮಾಡಿದ್ರು ನೋಡಿ, KC Venugopal ಕರ್ನಾಟಕಕ್ಕೆ ಬಂದಿದ್ದರು, ಬೆಂಗಳೂರಿಗೆ ಬಂದಿದ್ದರು. ರಾಹುಲ್ ಗಾಂಧಿ BK Hariprasad ಅವ್ರನ್ನ ಹಾಗೂ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆಸ್ಕೊಂಡು ಮಾತಾಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆನೂ ಮಾತನಾಡಿದ್ರು ಫೋನಲ್ಲಿ. ಎಲ್ಲ ಸಂದರ್ಭದಲ್ಲೂ ಕೊಟ್ಟಂಥ ಒಂದು ಸಂದೇಶ ಏನು ಅಂದರೆ, ನೇರವಾಗಿ ರಾಹುಲ್ ಗಾಂಧಿ ಕೊಟ್ಟಂಥ ಸಂದೇಶನ ಹೇಳ್ತಿರೋದು, ಬೇರೆ ಯಾರೂ ಅಲ್ಲ. ಖರ್ಗೆ ಅವ್ರು ಹೇಳಿದ್ದು ಅಥವಾ ಮತ್ತೊಬ್ರು ಯಾರೋ ಹೇಳಿದ್ದು, KC Venugopal ಹೇಳಿದ್ದು, ಇಲ್ಲ ಸುರ್ಜೇವಾಲಾ ಮಾತಾಡಿದ್ದಲ್ಲ. ನೇರವಾಗಿ ರಾಹುಲ್ ಗಾಂಧಿ ಒಂದು ಆಪರ್ಚುನಿಟಿಯನ್ನು ಕೊಟ್ಟಿದ್ದರು, ಇಬ್ಬರಿಗೂ ಕೊಟ್ಟಿದ್ರು, ಅದನ್ನು ಕಳ್ಕೊಂಡ್ಬಿಟ್ರು ಹಾಗೂ ಇನ್ನೊಬ್ಬರ ಕೈಗೆ ಹಸ್ತಾಂತರ ಮಾಡಿಬಿಟ್ರು. ಆ ಗೋಲ್ಡನ್ ಆಪರ್ಚುನಿಟಿ ಕಳ್ಕೊಂಡಿದ್ದೇನು ಅಂದರೆ, ಸ್ವತಃ ರಾಹುಲ್ ಗಾಂಧಿ ಹೇಳಿದ್ರು, ನೋಡಿ ನೀವಿಬ್ಬರು ಮೈನ್ ಸ್ಟ್ರೀಮಲ್ಲಿ ನಿಂತು 2023ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣೀಭೂತರಾಗಿದ್ದೀರಿ, ಅದನ್ನು ನಾವು ಒಪ್ತೀವಿ. ಸೊ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಶಾಸಕರ ಮತವನ್ನು ಪಡೆದು ಹೈಕಮಾಂಡ್ನ ನಿರ್ಧಾರದಂತೆ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಈಗ DK Shivakumar claim ಮಾಡ್ತಾ ಇರೋದ್ರಿಂದ ನಾವು ಯಾವ ತೀರ್ಮಾನವನ್ನು ಮಾಡೋದಿಲ್ಲ. ನಾವೇನೋ ಸಿದ್ದರಾಮಯ್ಯನವ್ರನ್ನ ಇಳಿಸೋದು ಇಲ್ಲ, ಅದಕ್ಕೆ ಕೈ ಹಾಕೋದಿಲ್ಲ. ಇಲ್ಲ ಏಕಾಏಕಿ ರಾತ್ರೋರಾತ್ರಿ DK ಶಿವಕುಮಾರಿಗೆ ಪಟ್ಟ ಕಟ್ಟೋದು, ಅದನ್ನೂ ನಾವು ಮಾಡೋದಿಲ್ಲ. ನೀವಿಬ್ಬರೂ ಕೂಡ ಸೀಸನ್ಡ್ ಪೊಲಿಟಿಷಿಯನ್ ಇದ್ದೀರಿ, ನೀವು ತೀರ್ಮಾನ ಮಾಡ್ಕೊಳ್ಳಿ ಅಂತೇಳಿ ಒಂದು ಅವಕಾಶ ಕೊಟ್ಟಿದ್ರು. ಆದರೆ ಪ್ರಯತ್ನಗಳಾಯಿತು ಎರಡು ಕಡೆಯಿಂದ. ಈವನ್ DK Shivakumar ಅದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಮೀಟ್ ಆಗಿದ್ದು, ಜಮೀರ್ ಅಹಮದ್ ಖಾನ್ ಅವ್ರನ್ನ ಮೀಟ್ ಆಗಿದ್ದು, KJ George ಅವ್ರನ್ನ ಮೀಟ್ ಆಗಿದ್ದು, ಹಲವರ ಜೊತೆ ಮಾತುಕತೆ ನಡೆಸಿದ್ದು, ಪ್ರಿಯಾಂಕ್ ಖರ್ಗೆ ಜೊತೆ ಮಾತಾಡಿದ್ದೆಲ್ಲ ಇದೇ ಹಿನ್ನೆಲೆಯಲ್ಲಿ. ಈ ಕಡೆ ಸಿದ್ದರಾಮಯ್ಯನವರು ಕೂಡ ಇವ್ರನ್ನೆಲ್ಲ ಕಳಿಸಿ ಸಂದೇಶವಾಹಕಗಳಾಗಿ DK Shivakumar ಬಳಿ ಕಳಿಸಿದ್ದು ಕೂಡ ಅದೇ ಕಾರಣಕ್ಕಾಗಿ. ಆದರೆ ಇಬ್ಬರ ನಡುವಿನ ಮಾತುಕತೆ ಮುರಿದು ಬಿದ್ದಿದೆ. ಪರಸ್ಪರ ಯಾವುದೇ ತೀರ್ಮಾನಕ್ಕೆ ಬರುವಲ್ಲಿ ವಿಫಲರಾಗಿದ್ದಾರೆ. ಯಾಕಂದರೆ DK Shivakumar ಏನು ಮಾಡಿದ್ರು, ಇವರೆಲ್ಲರ ಬಳಿಯೂ ಸಿದ್ದರಾಮಯ್ಯನವರಿಗೆ ಹೇಳಿ ನನಗೆ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೆ ಹೇಳಿ, ನಾನು CM ಆಗಬೇಕು, ನನಗೆ CM ಆಗ್ಲಿಕ್ಕೆ ಅವಕಾಶ ಮಾಡಿಕೊಡಿ, ನೀವೆಲ್ಲರೂ ಕೂಡ ಬೆಂಬಲಿಸಿ, ಮುಂದೆ ನಾನು ನಿಮಗೆ ಬೆನ್ನಿಂದ ನಿಲ್ತೇನೆ, ಮುಂದೆ ನೀವೆಲ್ಲ ಮುಖ್ಯಮಂತ್ರಿಗಳಾಗಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಈಗಲೂ ಬೇಕಾದರೆ ಸತೀಶ್ ಜಾರಕಿಹೊಳಿ ಅವರಿಗೆ ಅವರು ಆಫರ್ ಕೊಟ್ಟರು, ನೀವು ಉಪಮುಖ್ಯಮಂತ್ರಿ ಆಗಿ KPCC ಅಧ್ಯಕ್ಷರಾಗಿ ನಾನು ಸಪೋರ್ಟ್ ಮಾಡ್ತೀನಿ, ನನಗೆ ಮುಖ್ಯಮಂತ್ರಿ ಆಗಲಿ ಬಿಟ್ಕೊಡಿ ಕೇಳಿದ್ರು DK Shivakumar. DK Shivakumar ಅಂದರೆ ಅಲ್ಲಿಗೆ ಏನು ಮೆಸೇಜ್ ಕೊಟ್ಟರು, ನಾನೇ ಮುಖ್ಯಮಂತ್ರಿ ಆಗಬೇಕು, ಅದು ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ ಅಂತೇಳಿ ಅವ್ರು ಪಟ್ಟಿಟ್ಕೊಂಡು. ಈ ಕಡೆ ಸಿದ್ದರಾಮಯ್ಯನವರು ಒಪ್ಪಲಿಲ್ಲ ಅದನ್ನು. ಸೊ ಅಲ್ಲಿಗೆ ಇಬ್ಬರೂ ಕೂಡ ಪಟ್ಟು ಸಡಿಲಿಸಲಿಲ್ಲ. ಪರಿಣಾಮ ಅವಕಾಶವನ್ನು ಕಳ್ಕೊಂಡ್ರು. ಅಲ್ಲಿಗೆ ಇವರಿಬ್ಬರ ನಡುವೆ ಒಂದು ತೀರ್ಮಾನಕ್ಕೆ ಬರುವಂಥ ಅವಕಾಶ ಏನಿತ್ತು ಅದು ತಪ್ಪಿ ಹೋಗಿದೆ. ಅದೇ ಕಾರಣಕ್ಕಾಗಿ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಹೈಕಮಾಂಡ್ ಎಂಟ್ರಿ ಅಂದರೆ ಯಾವ ರೀತಿ, ಇವತ್ತು ದೆಹಲಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ AICC ಅಧ್ಯಕ್ಷರು, ವೇಣುಗೋಪಾಲ್, KC Venugopal ರಾಷ್ಟ್ರೀಯ ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ, ಇವರೆಲ್ಲರೂ ಕೂತು ಮಾತುಕತೆ ನಡೆಸ್ತಾ ಇದ್ದಾರೆ. ಅವರೊಂದು ಮೀಟಿಂಗ್ ಮಾಡಿಬಿಟ್ಟು ಆ ಮೀಟಿಂಗ್ನ ರಿಪೋರ್ಟ್ನ ರಾಹುಲ್ ಗಾಂಧಿ ಅವರಿಗೆ ಕೊಡ್ತಾರೆ. ಕರ್ನಾಟಕದಲ್ಲಿ ಪರಿಸ್ಥಿತಿ ಏನಿದೆ, ಈ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನವನ್ನು ಮಾಡಬೇಕಾಗಿದೆ, ಏನಾಗಬೇಕಾಗಿದೆ, ಅದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಿ ರಾಹುಲ್ ಗಾಂಧಿ ಅವರಿಗೆ ರಿಪೋರ್ಟ್ ಕೊಡ್ತಾರೆ. ರಾಹುಲ್ ಗಾಂಧಿ ಜೊತೆ ಅದಾದ ನಂತರ ಮತ್ತೊಂದು ಸಭೆ ಆಗುತ್ತೆ. ಅದಾದ ನಂತರ ಹೈಕಮಾಂಡ್ ಒಂದು ತೀರ್ಮಾನವನ್ನು ಮಾಡುತ್ತೆ. ಸೊ ಆ ತೀರ್ಮಾನಕ್ಕೆ ಇಬ್ಬರು ಕೂಡ ಬದ್ಧರಾಗಿರಬೇಕಾಗುತ್ತೆ. ಈಗ ಏನು ಬೇಕಾದರೂ ಆಗ್ಬೋದು. ಈಗ ಹೈಕಮಾಂಡ್ ಯಾವ ತೀರ್ಮಾನವನ್ನು ಬೇಕಾದರೂ ಮಾಡ್ಬೋದು. ಹೈಕಮಾಂಡ್ ತಲೆಯಲ್ಲಿ ಏನಿರುತ್ತೆ ನೋಡಿ, ಹೈಕಮಾಂಡ್ ತಲೆಯಲ್ಲಿ ನೋಡಿ, ಈಗ ಇದು 2025 ಅವ್ರ ಲೆಕ್ಕದಲ್ಲಿ 26, ಇನ್ನೊಂದು ತಿಂಗಳು ಡಿಸೆಂಬರ್ ಕಳೆದ್ರೆ ಮುಗೀತು. ಅಲ್ಲಿಗೆ ಅವ್ರ ಲೆಕ್ಕದಲ್ಲಿ ಕರ್ನಾಟಕದ ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನು 2 ವರ್ಷ, 28 ಏಪ್ರಿಲಲ್ಲಿ ಎಲೆಕ್ಷನ್ ಆಗುತ್ತೆ, ಏಪ್ರಿಲ್ ಮೇಯಲ್ಲಿ. 29ಕ್ಕೆ ಲೋಕಸಭಾ ಚುನಾವಣೆ. ಅವರ ಗುರಿ ಅದಿರುತ್ತೆ, ಅವರ ಆಲೋಚನೆ ಅಂತ ಅಲ್ಲಿಟ್ಕೊಂಡು ಯೋಚನೆ ಮಾಡ್ತಾರೆ. ಅಲ್ಲಿ ನಾವು ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದರೆ ಯಾರು ಬೇಕು, ಹ್ಯಾಗೆ ತಗೊಂಡೋಗ್ಬೇಕು, ಸಂಘಟನೆ ಯಾವ ರೂಪದಲ್ಲಿರಬೇಕು, ಅದನ್ನು ಅವ್ರು ಆಲೋಚನೆ ಮಾಡ್ತಾರೆ. ಆ ಆಲೋಚನೆಯನ್ನು ಮಾಡಿ ಒಂದು ತೀರ್ಮಾನವನ್ನು ಮಾಡ್ತಾರೆ. ಸೊ ಅದನ್ನು ಯಾರು ಒಪ್ತಾರೋ ಯಾರು ಬಿಡ್ತಾರೋ ಅದು ನೆಕ್ಸ್ಟ್, ಅದರ ಪರಿಣಾಮ ಏನು ಅದೆಲ್ಲವೂ ಮುಂದೆ. ಸೊ ಅದಾದ ನಂತರ ಡ್ಯಾಮೇಜ್ ಕಂಟ್ರೋಲ್ ಹೇಗೆ ಮಾಡಬೇಕು ಅದನ್ನು ಕೂಡ ಈಗ ಅವರು ಚರ್ಚೆ ಮಾಡ್ತಾರೆ. ಆದರೆ ನೋಡಿ, ಅದು ಕಡೆಗೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂತ ಮೂರನೇವ್ರು ಯಾರೋ ಬಂದು ಕುಳಿತುಕೊಳ್ಳೂಬಹುದು, ಆ ಸಾಧ್ಯತೆಯೂ ಇದೆ.
ಯಾಕಂದರೆ Siddaramaiah DK ಒಪ್ಪಲ್ಲ, DK CM ಆಗೋದನ್ನು Siddaramaiah ಒಪ್ಪಲ್ಲ. ಏನು ಉಳಿದಿದ್ದೇನು ಆಪ್ಷನ್ ಏನು? ಮೂರನೇವ್ರನ್ನ ಯಾರನ್ನೂ ಕೂರಿಸ್ಬೇಕು. ಅದನ್ನೇ ಹೈಕಮಾಂಡ್ ಮಾಡುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಹಾಗಾದ ಪಕ್ಷದಲ್ಲಿ ಯಾರು? ಈಗ ಪರಮೇಶ್ವರ್ ಆದರೆ ಸಿದ್ದರಾಮಯ್ಯವ್ರ ಕಡೆಯವರು ಅಂತಾರೆ ಅಲ್ವಾ, ಸಹಜವಾಗಿ ಅದು ಬಂದೇ ಬರುತ್ತೆ. ಸೊ DK ಅವ್ರು ಹೇಳಿದವ್ರು ಯಾರನ್ನಾರು ಒಬ್ರು ಮಾಡಬೇಕು ಅಂತೇಳಿ ಕೇಳಿದ್ರೆ ಸಿದ್ದರಾಮಯ್ಯ ಟೀಮ್ ಒಪ್ಪಲ್ಲ. ಈ ಹಂತದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನೇನಾದರೂ ಕರ್ನಾಟಕಕ್ಕೆ ತರ್ಬೋದಾ? ಆ ಒಂದು ಸಾಧ್ಯತೆಯ ಚರ್ಚೆ ಕೂಡ ನಡೀತಾ ಇದೆ. ಖರ್ಗೆ ಅವ್ರು ಒಪ್ತಾರೋ ಬಿಡ್ತಾರೋ ಏನಾಗುತ್ತೋ we don't know. ಅದು ಕಡೆಗೆ ಹೈಕಮಾಂಡ್ ಹೇಳಿದ್ದನ್ನು ಇದುವರೆಗೂ ಯಾವುದನ್ನು ಕೂಡ, ಅದು ಖರ್ಗೆ ಅವರಿಗೆ ರಾಜಕೀಯವಾಗಿ ಹಿನ್ನಡೆ ಆಗಲಿ ಮುನ್ನಡೆ ಆಗಲಿ, ಅವರು ಹೈಕಮಾಂಡ್ ಹೇಳಿದ್ದನ್ನು ಚಾಚು ತಪ್ಪದೆ ಪಾಲಿಸ್ತಾ ಬಂದಿದ್ದಾರೆ. ಸೊ ಖರ್ಗೆ ಅವರಿದ್ದರೆ ಅದು ಹೈಕಮಾಂಡೇ ಅಲ್ಲಿ ಕರ್ನಾಟಕದಲ್ಲಿ ಸರ್ಕಾರವನ್ನು ನಿರ್ವಹಣೆ ಮಾಡ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಳಿಸಿದ್ರು ಕಳಿಸ್ಬೋದೇನೋ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಇಳಿಸೋದು ಅನ್ನುವ ತೀರ್ಮಾನಕ್ಕೇ ಬಂದಿದ್ದಾದರೆ ಆ ರೀತಿಯ ನಿರ್ಧಾರ ಆಗ್ಬೋದು ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಖಂಡಿತವಾಗಿಯೂ ಹೈಕಮಾಂಡ್ ಈಗ ಒಂದು ತೀರ್ಮಾನ ಮಾಡುವ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ 2-3 ದಿನಗಳ ಒಳಗಾಗಿ ಹೈಕಮಾಂಡ್ ಈ ತೀರ್ಮಾನವನ್ನು ಪ್ರಕಟಿಸಿ ಮೊದಲು ಆಂತರಿಕವಾಗಿ ಹೇಳ್ತಾರೆ, ಅದಾದ ನಂತರ ಮುಂದಿನ ಹೆಜ್ಜೆಯನ್ನು ಇಡ್ತಾರೆ, ಅದು ಅನುಷ್ಠಾನ ಆಗುವಂಥದ್ದು ಆಗುತ್ತೆ ಅನ್ನೋದು. ಬಹುಶಃ ಆ ದೃಷ್ಟಿಯಿಂದ ಇವತ್ತಿನ ಈ ಮೀಟಿಂಗ್ ಬಹಳ ಕ್ರೂಷಿಯಲ್. ಬಹುತೇಕ ಅಂದರೆ ಸಿದ್ದರಾಮಯ್ಯನವ್ರನ್ನ ಇಳಿಸುವ ನಿಟ್ಟಿನಲ್ಲಿ ಒಂದಲ್ಲ ಎರಡಲ್ಲ 100 ಬಾರಿ ಆಲೋಚನೆ ಮಾಡ್ತಾರೆ ಅವರು. 100 ಬಾರಿ ಆಲೋಚನೆ ಮಾಡಿ ಅಂತಿಮವಾಗಿ ನೋಡಿ, ಪ್ರಿಯಾಂಕ್ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿ ಬಹಳ ಮುಖ್ಯ. ಅವ್ರು ಸುಮ್ಮನೆ ಅಲ್ಲ ಮಾತಾಡಿರೋದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗುವ ಮೊದಲು ಕಾಂಗ್ರೆಸ್ ಇತ್ತು, ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಬರುವ ಮೊದಲು ಕಾಂಗ್ರೆಸ್ ಇತ್ತು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಿದೆಯಲ್ಲ, ಸುಮ್ಮನೆ ಅಲ್ಲ. ಆ ಸೂಕ್ಷ್ಮತೆಯಿಂದ ನೀವು ಗಮನಿಸಬೇಕಾಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ಹೈಕಮಾಂಡ್ ಅಂಥದ್ದೊಂದು ತೀರ್ಮಾನ ಮಾಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಅಂತ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅದಾದ ನಂತರ ಅದರ ಪರಿಣಾಮ, ಪ್ರಭಾವ ಅದನ್ನು ಎದುರಿಸಬೇಕು, ಡ್ಯಾಮೇಜ್ ಕಂಟ್ರೋಲ್ ಏನು ಮಾಡಬೇಕು ಅದನ್ನು ಮಾಡುವಂಥ ಹಂತಕ್ಕೆ ಹೈಕಮಾಂಡ್ ಹೋಗುತ್ತೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಮತ್ತು ಏನೇ ಆದರೂ ಈಗ ವೋಟಿಂಗ್ ಮೂಲಕ ಆಗಬೇಕು ಅಂತ ಈಗ ಪಟ್ಟಿಟ್ಕೊಂಡು ಕೊಡ್ತಾರಲ್ಲ, ಅವಾಗ ಏನಾಗುತ್ತೋ ಗೊತ್ತಿಲ್ಲ. ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂದರೆ ಆಗ ಎಲ್ಲರೂ ಕೂಡ ಒಪ್ಕೊಂಡ್ರೆ ಒಪ್ಕೋಬೋದು. You have to wait and see. ನಿಮ್ಮ ಪ್ರಕಾರ ಏನಾಗಬೇಕು? ಸಿದ್ದರಾಮಯ್ಯನವರೇ ಮುಂದುವರಿಬೇಕು, ಅಥವಾ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟಬೇಕು, ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕಾ? ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ನೀವು ಪರಿಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.